ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಇನ್ಕ್ಲಾಬ್ ಜಿಂದಾಬಾದ್! ಅಂತಾರಾಷ್ಟ್ರೀಯ ಶಾಂತಿಗೆ ಮಾರಕವಾದ ಅಮೆರಿಕ ದಾಳಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವಿಶ್ವದ ಅತಿ ದೊಡ್ಡ
ಯುದ್ಧೋನ್ಮಾದಿ ಅಮೆರಿಕನ್ ಸಾಮ್ರಾಜ್ಯಶಾಹಿಗಳು ವೆನೆಜುವೆಲಾದ ಮೇಲೆ ನಡೆಸಿರುವ ಅತ್ಯಂತ ಹೇಯವಾದ ಮಿಲಿಟರಿ ದಾಳಿಯನ್ನು ಖಂಡಿಸಿ ವಿವೇಕಾನಂದ ವೃತ್ತದಲ್ಲಿ ಸಿಪಿಐ(ಎಂ), ಸಿಪಿಐ, ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷಗಳಿಂದ ಪ್ರತಿಭಟನೆ ನಡೆಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಸಿಪಿಐ(ಎಂ) ಮುಖಂಡರಾದ ಬಿಎನ್ ಪೂಜಾರ್ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಶಶಿಧರ್ ಎಂ ಮಾತನಾಡಿ, ಸಮೂಹ ವಿನಾಶಕ ಶಸ್ತ್ರಾಸ್ತ್ರಗಳಿವೆ ಎಂಬ ಸುಳ್ಳು ನೆಪವೊಡ್ಡಿ ಹಿಂದೆ ಇರಾಕ್ ಮೇಲೆ ದಾಳಿ ಇರಾಕಿನ ಅಧ್ಯಕ್ಷ ಸದ್ದಾಂ ಹುಸೇನ್ ಅವರನ್ನು ಕೊಂದಂತೆ ಈಗ ಅಧ್ಯಕ್ಷ ನಿಕೋಲಸ್ ಮಡುರೊ ರವರ ಮೇಲೆ ಮಾದಕ ದ್ರವ್ಯ ಕಳ್ಳಸಾಗಾಣಿಕೆಯ ಆರೋಪ ಹೊರಿಸಿ ಅವರನ್ನು ಅಪಹರಿಸಿದ್ದಾರೆ. ವಾಸ್ತವವಾಗಿ ಅಮೆರಿಕದ ಸಾಮ್ರಾಜ್ಯಶಾಹಿ ಆಳ್ವಿಕರು ವೆನೆಜುವೆಲಾದ ಅಪಾರ ತೈಲ ಸಂಪತ್ತನ್ನು ಕಬಳಿಸುವ ಉದ್ದೇಶದಿಂದ ಮಡುರೋರವರನ್ನು ಅಧಿಕಾರದಿಂದ ಬಲವಂತವಾಗಿ ಕೆಳಗಿಳಿಸಿ ಅಲ್ಲಿನ ಕೈಗೊಂಬೆ ಸರ್ಕಾರವನ್ನು ಸ್ಥಾಪಿಸಲು ಬಹಳ ದಿನಗಳಿಂದ ರಹಸ್ಯವಾಗಿ ಸಂಚು ರೂಪಿಸುತ್ತಿದ್ದರು. ಅಮೆರಿಕ ಸಾಮ್ರಾಜ್ಯಶಾಹಿಯ ಈ ಕ್ರಿಮಿನಲ್ ಕೃತ್ಯವನ್ನು ತೀವ್ರವಾಗಿ ಖಂಡಿಸುತ್ತೇವೆ.
ಬಂಡವಾಳಿಗರನ್ನ ಉಳಿಸಬಹುದು. ಈ ಹಿನ್ನೆಲೆಯಲ್ಲೇ ಅಮೆರಿಕ ವೆನೆಜುವೆಲಾ ಮೇಲೆ ದಾಳಿ ಮಾಡಿತು. ಸ್ನೇಹಿತರೆ, ಇದೇ ಮೊದಲಲ್ಲ ಅಮೆರಿಕ ದಾಳಿ ಮಾಡಿರೋದು. ಲ್ಯಾಟಿನ್ ಅಮೆರಿಕನ್ ಕಂಟ್ರಿಗಳು ಸ್ಪೇನ್ನ ವಸಾಹತುಶಾಹಿ ಆಗಿದ್ದಾಗ ಅದ್ರ ವಿರುದ್ಧ ಲ್ಯಾಟಿನ್ ಅಮೆರಿಕನ್ ಕಂಟ್ರಿಗಳು ಹೋರಾಟ ಮಾಡಿದ್ವು. ಅದು ಚಿಲಿ ಆಗ್ಲಿ, ಹೊಂಡುರಾಸ್ ಆಗ್ಲಿ, ಗ್ವಾಟೆಮಾಲ ಆಗ್ಲಿ, ಹಾಗೂ ಅರ್ಜೆಂಟೀನಾ ಆಗ್ಲಿ, ಹಲವಾರು ದೇಶಗಳು ಸ್ಪೇನ್ ವಸಾಹತುಶಾಹಿ ವಿರುದ್ಧ ಹೋರಾಟ ಮಾಡಿದ್ರು. ಅದೇ ರೀತಿ ವೆನಿಜುವೆಲಾ ಕೂಡ ಸ್ಪೇನ್ ವಸಾಹತುಶಾಹಿ ವಿರುದ್ಧ ಹೋರಾಟ ಮಾಡಿತ್ತು. ತದನಂತರ ಅಲ್ಲಿ ಬೊಲಿವಾರ್ ಅನ್ನುವಂತಹ ನಾಯಕ ಉಟ್ಕೊಂಡ. ಅವನು ಸಂಘಟನೆ ಮಾಡಿ ಸ್ಪೇನ್ನ ದೇಶದಿಂದ ಆಚೆ ಓಡಿಸ್ತ. ನಂತರ ಅಲ್ಲಿ ಒಂದು ಡೆಮೊಕ್ರೆಟಿಕ್ ಫಾರ್ಮ್ ಗವರ್ನಮೆಂಟ್, ಪ್ರಜಾಸತ್ತಾತ್ಮಕ ಸರ್ಕಾರ ಸ್ಥಾಪನೆ ಆಯಿತು.
ಆಮೇಲೆ ಅದು ಕೂಡ ಅನೇಕ ಆರ್ಥಿಕ ಬೇರೆ ಬೇರೆ ಮುಗ್ಗಟ್ಟುಗಳನ್ನ ಎದುರಿಸಬೇಕಾಯಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ವೆನಿಜುಲಾದಲ್ಲಿ ತೈಲ ಉತ್ಪಾದನೆ ಫಸ್ಟು ಗುರುತಿಸಿದ್ರು. ಆವಾಗಿಂದ ವೆನಿಜುಲಾದ ಆರ್ಥಿಕ ಪರಿಸ್ಥಿತಿ ಬೆಳವಣಿಗೆ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಅಮೆರಿಕ ವೆನಿಜುಲಾ ಮೇಲೆ ಒಂದಲ್ಲ ಒಂದು ರೀತಿ ದಾಳಿ ನಡೆಸ್ತಾನೇ ಇತ್ತು. ತದನಂತರ ಬಂದಂತಹ ಹ್ಯೂಗೋ ಚಾವೆಜ್ ಅವರು ಈ ಒಂದು ತೈಲ ಉತ್ಪಾದನೆನ ರಾಷ್ಟ್ರೀಕರಣಗೊಳಿಸಿ.
ಎಸ್ಯುಸಿಐ ಜಿಲ್ಲಾ ಕಾರ್ಯದರ್ಶಿ ಲಕ್ಷ್ಮಣ್ ಜಡಗಣ್ಣನವರ್ ಪ್ರತಿಭಟನೆಯ ಅಧ್ಯಕ್ಷತೆ ವಹಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು.
ಏನೊಂದು ರಾಜ್ಯಭಾರ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಕಾರ್ಮಿಕ ವರ್ಗ ಬಹಳ ಉತ್ತುಂಗದಲ್ಲಿ ಅಧಿಕಾರದಲ್ಲಿ ಇತ್ತು. ಇಂಥ ಒಂದು ಸಾಮ್ರಾಜ್ಯಶಾಹಿ ದೇಶಗಳು ಬಾಲ ಮುದುರ್ಕೊಂಡು ಕೂತಿದ್ದು. ಒಂದು ಪತನದ ನಂತರ ಇವ್ರದೇನು ಮೆರೆಯೋದೇನು ಶುರುವಾಯಿತು. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಅಮೆರಿಕನ್ ಸಾಮ್ರಾಜ್ಯಶಾಹಿ ದೇಶ ಹಲವಾರು ರೀತಿಯ ಕುತಂತ್ರದಿಂದ ಬೇರೆ ಬೇರೆ ದೇಶಗಳ ಒಂದು ಸಂಪತ್ತನ್ನು ಲೂಟ್ ಮಾಡುವುದು, ಅಲ್ಲಿನ ಅಧಿಕಾರನ ಕಬಳಿಸ್ಬೋದು, ತಮಗೆ ಬೇಕಾಗಿರ್ತಕ್ಕಂಥ.
ಪ್ರತಿಭಟನೆಯಲ್ಲಿ ಸಿಪಿಐ(ಎಂ) ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಪತ್ತಾರ್, ಬಿಎನ್ ಸೊಪ್ಪಿನ್, ಎಎಂ ಖಾನ್, ಎಸ್ಯುಸಿಐ ನಾಯಕರಾದ ವಿ ನಾಗಮ್ಮಳ್, ಗಂಗಾಧರ ಬಡಿಗೇರ್, ಶರಣಬಸವ ಗೋನಾವರ್, ಮಧುಲತಾ ಗೌಡರ್, ಭವಾನಿ ಶಂಕರ್ ಎಸ್ ಗೌಡ ಸೇರಿದಂತೆ ಕಾರ್ಯಕರ್ತರು, ಬೆಂಬಲಿಗರು, ನಾಗರಿಕರು ಉಪಸ್ಥಿತರಿದ್ದರು.